Chickaballapura ಜಿಲ್ಲಾ ಆಡಳಿತ ಭವನದ ಆವರಣದಲ್ಲಿ chickaballapura ನಗರದ ಬಾಪೂಜಿ ನಗರ ನಿವಾಸಿ ಬಾಬು ಎನ್ನುವವರು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಡೆದಿದೆ. ಬಾಬು ಜಿಲ್ಲಾ ಪಂಚಾಯಿತಿ ಮುಖ್ಯ ಲೆಕ್ಕ ಅಧಿಕಾರಿಗಳಿಗೆ ಕಾರು ಚಾಲಕನಾಗಿದ್ದು, ಸಾವಿಗೂ ಮುನ್ನ ಬಾಬು ನನ್ನ ಸಾವಿಗೆ ಬಿಜೆಪಿ ಸಂಸದರಾದ ಡಾ. ಕೆ ಸುಧಾಕರ್ ಹಾಗೂ ಮಂಜುನಾಥ್ ನಾಗೇಶ್ರವರು ಕಾರಣ ಎಂದು ಹೇಳಿ 4 ಪುಟಗಳ ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಈ 3 ಜನರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ಸಾವಿಗೆ ಕಾರಣವಾದವರನ್ನು ಕೂಡಲೇ ಬಂಧಿಸಬೇಕು ಎಂದು ನೂರಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು chickaballapura Sidlaghatta ಸರ್ಕಲ್ನಲ್ಲಿ ರಸ್ತೆಯಲ್ಲೇ ಕುಳಿತು ಸಂಸದ ಡಾ. ಕೆ ಸುಧಾಕರ್, ಮಂಜುನಾಥ್ ನಾಗೇಶ್ರವರನ್ನು ಬಂಧಿಸಬೇಕು ಎಂದು ಪ್ರತಿಭಟನೆ ನಡೆಸಿದರು.
ಸರ್ಕಾರಕ್ಕೆ ಲಂಚಕೋರ ಎಂಪಿ ಸುಧಾಕರ್ಗೆ, ಇರುವ ಎಂಪಿ ಸುಧಾಕರ್ಗೆ, ಅಮಾಯಕನ ಆತ್ಮಹತ್ಯೆಗೆ ಕಾರಣ ಆಗಿರುವ ಭ್ರಷ್ಟಾಚಾರಿ ಸುಧಾಕರ್ಗೆ ಕೇಂದ್ರ ಬಿಜೆಪಿ. ಅಯ್ಯಯ್ಯೋ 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 ಅಯ್ಯಯ್ಯೋ. ಧಿಕ್ಕಾರ, ಧಿಕ್ಕಾರ. ಕೆ ಸುಧಾಕರ್ಗೆ, ಸುಧಾಕರ್ಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬಂಧಿಸಬೇಕು, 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 ಬಂಧಿಸಬೇಕು. ಸುಧಾಕರ್ ಅವ್ರಿಗೆ, ಭ್ರಷ್ಟ ಬಿಜೆಪಿ, ಭ್ರಷ್ಟ ಎಂಪಿ ಸುಧಾಕರ್ ಅವ್ರಿಗೆ ಬಂಧಿಸಬೇಕು, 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 ಬಂಧಿಸಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಆಗಲೇಬೇಕು, ಆಗಲೇಬೇಕು. ಹೋರಾಟ, ಹೋರಾಟ. ಸುಧಾಕರ್ ಅವ್ರಿಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ನಾಗೇಶ್ ಅವ್ರಿಗೆ, ಮಂಜುನಾಥ್ ಅವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಎಂಪಿ ಸುಧಾಕರ್ಗೆ, ಎಂಪಿ ಸುಧಾಕರ್ಗೆ, ಭ್ರಷ್ಟ ಸುಧಾಕರ್ಗೆ, ಎಂಪಿ.
ಸುಧಾಕರ್ಗೆ.
ಲೋಕಲ್ ಗಿರಾಕಿ ಸುಧಾಕರ್ಗೆ, ಲೋಕಲ್ ಗಿರಾಕಿ ಸುಧಾಕರ್, ಬಿಜೆಪಿ ಸಂಸದ ಸುಧಾಕರ್ಗೆ, 60 ಲಕ್ಷ ರೋಲ್ ಕಾಲ್ ಸುಧಾಕರ್ಗೆ.
ನಿಲ್ಲಲ್ಲ, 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 ನಿಲ್ಲಲ್ಲ.
ಬಂಧಿಸಬೇಕು, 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 ಬಂಧಿಸಬೇಕು. ರೋಲ್ ಕಾಲ್ ಗಿರಾಕಿ ಸುಧಾಕರ್ ಅವ್ರಿಗೆ, ರೋಲ್ ಕಾಲ್ ಗಿರಾಕಿ ಸುಧಾಕರ್ ಅವ್ರಿಗೆ. ಭ್ರಷ್ಟ ಬಿಜೆಪಿ ಎಂಪಿ ಸುಧಾಕರ್ ಅವ್ರಿಗೆ, ಭ್ರಷ್ಟ ಬಿಜೆಪಿ.
ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ?
ದಲಿತರಿಗೆ ಅನ್ಯಾಯ ಮಾಡಿದ ಸುಧಾಕರ್ಗೆ, ದಲಿತರಿಗೆ ಅನ್ಯಾಯ ಮಾಡಿದ ಸುಧಾಕರ್ಗೆ, ದಲಿತರ ಪ್ರಾಣ ತೆಗೆದ ಸುಧಾಕರ್ಗೆ, ದಲಿತರ ಪ್ರಾಣ, ಧಿಕ್ಕಾರ, ಧಿಕ್ಕಾರ. ದಲಿತರ ಪ್ರಾಣ ತೆಗೆದ ಸುಧಾಕರ್ಗೆ.
ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಸರ್ಕಾರಿ ಕೆಲಸ ಮಾಡಿಸಿ ಕೊಡುತ್ತೇವೆ ಎಂದು ಹೇಳಿ ಬಾಬು ಬಳಿ ಲಕ್ಷಗಟ್ಟಲೆ ಹಣ ಪಡೆದ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಬೆಂಬಲಿಗರು ಆದ ಮಂಜುನಾಥ್, ಚಿಕ್ಕಕಾಡಗಾನಹಳ್ಳಿ ನಾಗೇಶ್ ವರ್ಷಗಳಾದರೂ ಸರ್ಕಾರಿ ಕೆಲಸ ಕೊಡಿಸಲಿಲ್ಲ. ಇತ್ತ ಹಣ ವಾಪಸ್ ಕೇಳಿದರೆ ಕೊಡಲಿಲ್ಲ. ಇದರಿಂದ ಬೇಸತ್ತ ಬಾಬು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು. ಇದಕ್ಕೆ ಕಾರಣ ಈ ಮೂರು ಜನ. ಕೂಡಲೇ ಇವರನ್ನು ಅರೆಸ್ಟ್ ಮಾಡಬೇಕು, ಪ್ರಕರಣ ದಾಖಲು ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ಎಚ್ಚರಿಕೆ ಕೊಟ್ಟ ಕಾಂಗ್ರೆಸ್ ಮುಖಂಡರು.
ಅದೇ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ತಕ ಹೋಗ್ತಾ ಇದ್ದೀನಿ.
ಡಾಕ್ಟರ್ ಕೆ ಸುಧಾಕರ್ ಮತ್ತು ನಾಗೇಶ್, ಮಂಜುನಾಥ್ ಅನ್ನೋರ ಮೇಲೆ.
ನೇಣಿಗೆ ಶರಣಾಗಿದ್ದಾರೆ. ಒಬ್ಬ ದಲಿತ ಕುಟುಂಬ ಯಾಕಂದ್ರೆ 2021ರಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನಾಗೇಶ್ ಅವರ ಮುಖಾಂತರ ಕೊಟ್ಟಿರೋದು ಅಂತ ಡೆತ್ ನೋಟಲ್ಲಿ ಬರೆದಿದ್ದಾರೆ. ದಯವಿಟ್ಟು ಎಷ್ಟು ಜನ ದಲಿತ ಫ್ಯಾಮಿಲಿಗೆ ಈ ರೀತಿ ಅನ್ಯಾಯ ಮಾಡಿದ್ದೀರಾ ಕೆ ಸುಧಾಕರ್ ಅವರೇ? ಹಿಂದೆ ನಿಮ್ಮ ದಬ್ಬಾಳಿಕೆ ನಡೀತಾ ಇತ್ತು, ಇನ್ನು ಮುಂದೆ ನಡೆಯಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಇಲ್ಲಿರೋದು. ಎಷ್ಟು ಜನದ ದಲಿತರ ಕುಟುಂಬಗಳ ನಾಶ ಆಗಿದೆ. ನಾನು ದಲಿತರ ಪರ ಇದ್ದೀವಿ, ದಲಿತರ ಪರ ಇದ್ದೀವಿ ಅನ್ನೋದು ಇದೇನಾ? ನಿಮ್ಮ ಜೊತೆಯಲ್ಲಿದ್ದಂಥವರೇ ಇವತ್ತು ನೇಣಿಗೆ ಶರಣಾಗಿದ್ದಾರೆ. ಅವ್ರ ಕುಟುಂಬ ಏನಾಗಬೇಕು? ಮಾನ್ಯ ನಾನು ನಮ್ಮ ಸರ್ಕಾರದ ಗೃಹ ಮಂತ್ರಿಗಳಲ್ಲಿ ನಾನು ಬೇಡಿಕೊಳ್ಳೋದಿಷ್ಟೇ, ಗೃಹ ಸಚಿವರಲ್ಲಿ ದಯವಿಟ್ಟು ಮೊದಲು ಕೆ ಸುಧಾಕರ್ ಅವರನ್ನು ಬಂಧಿಸಬೇಕು. ಬಂಧಿಸ ಆದ ಮೇಲೆ ತನಿಖೆಯನ್ನು ಮಾಡಬೇಕಂದ್ಬಿಟ್ಟು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ ಇಡೀ chickaballapurada ಜನತೆಯ ಪರವಾಗಿ.
ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಮುಖಂಡರುಗಳು ಎಲ್ಲ ಸೇರಿ ಶಿಡ್ಲಘಟ್ಟ ವೃತ್ತದಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡಿದ್ದೀವಿ. ಆ ಪ್ರತಿಭಟನೆ ಮಾಡೋದಕ್ಕೆ ಕಾರಣ ಏನಂತಂದ್ರೆ, ಬಾಬು ಅನ್ನೋ ದಲಿತ ಹುಡುಗ ಕಾರ್ ಚಾಲಕನಾಗಿ ಗುತ್ತಿಗೆ ಆಧಾರದ ಮೇಲೆ DC ಕಚೇರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಆ ಕೆಲಸವನ್ನ ಮಾಡ್ತಿರ್ಬೇಕಾದ್ರೆ ನಿಮ್ ಸರ್ಕಾರಿ ಕೆಲಸ ಮಾಡ್ಕೊಡ್ತೀವಿ, ಸರ್ಕಾರಿ ಇದಕ್ಕೆ ನಿಮ್ಮನ್ನ ಇದ್ ಮಾಡ್ಕೊಡ್ತೀವಿ, ಸರ್ಕಾರಿ ಕೆಲಸ ಸೇರಿಸ್ತೀವಿ ಅಂತೇಳಿ ಕೆ ಸುಧಾಕರ್ ಅವರು, ಅವರ ಬೆಂಬಲಿಗರು ಮೂವರು ಸೇರ್ಕೊಂಡು 40 ಲಕ್ಷ ಅವ್ರ ಹತ್ರ ಒತ್ತಾಯವನ್ನ ಮಾಡಿದ್ದಾರೆ. ಆ 2021ರಿಂದ ಒತ್ತಾಯವನ್ನ ಮಾಡಿ 40 ಲಕ್ಷ ಜೊತೆಗೆ 15 ಲಕ್ಷ ಹಣವನ್ನ ಪಡ್ಕೊಂಡು 2021ರಿಂದ ಈಗ ತನಕನೂ ಅವ್ರಿಗೆ ಸರ್ಕಾರಿ ಕೆಲಸ ಕೊಡದಿರ ಅವರನ್ನ ಸತಾಯಿಸಿ ಅವ್ರಿಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಕಟ್ ಮಾಡೋಣ.
ಸುಮಾರು ಬಾರಿ ಅವರು ಕೇಳ್ಕೊಂಡ್ರು, ಹಣನೂ ವಾಪಸ್ ಕೊಟ್ಟಿಲ್ಲ, ಕೆಲಸನೂ ಕೊಡ್ಸಿಲ್ಲ ಅಂತೇಳಿ ಇವತ್ತು DC ಕಚೇರಿ ಆವರಣದಲ್ಲೇ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು ನಮಗೂ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅವರು ಆತ್ಮಹತ್ಯೆ ಮಾಡ್ಕೊಂಡಕ್ ಮುಂಚೆನೆ ಒಂದು ಡೆತ್ ನೋಟನ್ನ 4 ಪುಟಗಳ ವಿಚಾರದಲ್ಲಿ ಒಂದು ಡೆತ್ ನೋಟನ್ನ ಬರೆದಿದ್ದಾರೆ. ಈ ನನ್ನ ಸಾವಿಗೆ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತೆ ಅವರ ಬೆಂಬಲಿಗರಾಗಿರ್ತಕ್ಕಂಥ ನಾಗೇಶ್ ಮತ್ತೆ ಮಂಜುನಾಥ್ ಅವರು ಸೇರಿ ನನಗೆ ಹಣವನ್ನ ಕೊಡಿಸಿದ್ರೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಇದುವರೆಗೂ ಕೊಡಿಸಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಸಾವಿಗೆ ಕಾರಣ ಇವರೇ ಅಂತೇಳಿ ಡೆತ್ ನೋಟನ್ನು ಬರೆದಿದ್ದಾರೆ. ಆ ಒಂದು ಸಾವಿಗೆ ಕಾರಣರಾಗಿರ್ತಕ್ಕಂಥ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಬೇಕು, ತನಿಖೆಯನ್ನ ಕೈಗೊಳ್ಳಬೇಕು, ಅವರನ್ನ ಅರೆಸ್ಟ್ ಅನ್ನ ಮಾಡಬೇಕು, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಬೇಕು ಅಂತೇಳಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡಿದೀವಿ. ಇವರಲ್ಲೇನಾದ್ರೂ ನಿರ್ಲಕ್ಷ್ಯದ ಅವರೇನಾದ್ರೂ ಪ್ರತಿನಿಧಿಗಳಿದ್ದಾರೆ, ರಾಜಕೀಯದಲ್ಲಿದ್ದಾರೆ, ಆ ಒತ್ತಡವನ್ನ ಏರಿ ಅವರೇನಾದ್ರು ಕೈ ಬಿಟ್ಟಿದ್ದಾರೆ, ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಇವತ್ತು ನಮ್ಮ ಪಕ್ಷದ ವತಿಯಿಂದ ಮುಖಂಡರು, ಪದಾಧಿಕಾರಿಗಳು ಸೇರಿ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.